Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಭವ್ಯ ಗೌಡ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೇನೆ. ಇವತ್ತಿನ ವಿಡಿಯೋದಲ್ಲಿ wire shortage correction ಯಾವ ರೀತಿ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಬ್ಯಾಗ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ನನಗೆ ಇನ್ನು ಎರಡು ನಾಟ್ ಹಾಕುವಷ್ಟು wire shortage ಬಂದಿದೆ, ನೋಡ್ತಾ ಇರಬಹುದು ನೀವೇ. ಈ ರೀತಿಯಾಗಿ ನನಗೆ ಇಲ್ಲಿ wire shortage ಆಗಿದೆ. ಇದನ್ನು ನಾನು ಯಾವ ರೀತಿ ಸರಿಪಡಿಸ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೋಡಿ, ನಾನು ಇಲ್ಲಿ wire shortage correction ಮಾಡ್ಕೊಳ್ಳೋದಕ್ಕೆ ಒಂದು ಮುಕ್ಕಾಲು ಅಡಿಯಷ್ಟು ವೈರ್ನ ಕಟ್ ಮಾಡ್ಕೊಂಡಿದ್ದೇನೆ, ಬ್ಲೂ ಕಲರ್ ವೈರನ್ನು. ನಂತರ ನಾವು ನೋಡಿ ಇಲ್ಲಿ ನಾಟ್ ಹಾಕ್ಕೊಂಡಿದ್ದೀವಿ ಅಲ್ವಾ, ಈ ಭಾಗಕ್ಕೆ ನಾವು ಈ ನಾವೇನು ಕಟ್ ಮಾಡ್ಕೊಂಡಿದ್ದೀವಿ ಬ್ಲೂ ಕಲರ್ ವೈರು, ಇದನ್ನು ನಾವು ತೂರಿಸ್ಕೋಬೇಕಾಗತ್ತೆ. ಈ ನಾಟ್ಗಳಿಗೆ ನಾವು ಈ ವೈರನ್ನು ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನೋಡಿ, ನಾವು ಈ ರೀತಿ ನಾಟಿನ ಒಳಗಡೆಗೆ ಈ ವೈರನ್ನು ಈ ರೀತಿ ತೂರಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಮುಕ್ಕಾಲು ಅಡಿ ವೈರ್ ತಗೊಂಡಿರೋದ್ರಿಂದ ಎರಡೇ ಎರಡು ನಾಟಿಗೆ ವೈರ್ನ ತೂರಿಸ್ಕೊಂಡಿದ್ದೇನೆ. ನೀವು ಹೆಚ್ಚಾಗಿ ಉದ್ದ ವೈರ್ ತಗೊಂಡಿದ್ದೀರಾ ಅಂತಂದರೆ ಇನ್ನೂ ಒಂದು ನಾಟ್ಗೂ ಕೂಡ ನೀವು ವೈರ್ನ ತೂರಿಸ್ಕೋಬೋದು. ನಾನು ಇಲ್ಲಿ ಎರಡು ನಾಟಿಗೆ ಮಾತ್ರ ವೈರ್ನ ತೂರಿಸ್ಕೊಂಡಿದ್ದೇನೆ. ನಂತರ ನೋಡಿ, ಈ ರೀತಿ ಹಿಂಭಾಗಕ್ಕೆ ಈ ವೈರ್ನ ಹಾಕೋಬೇಕಾಗತ್ತೆ. ನಂತರ ನಾವು ಈಗ ತೂರಿಸ್ಕೊಂಡಿರ್ತಕ್ಕಂಥ ಬ್ಲೂ ಕಲರ್ ವೈರಿಂದ ನಾಟ್ನ ಹಾಕ್ಕೊಂಡು ಹೋಗಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ನಾವು ತೂರಿಸಿರ್ತಕ್ಕಂಥ ವೈರಿಗೆ ನಾವು ಇನ್ನೂ ಏನು ಎರಡು ಎಕ್ಸ್ಟ್ರಾ not ಹಾಕೋಬೇಕಾಗಿರುತ್ತೆ ಡಿಸೈನ್ ಕಂಪ್ಲೀಟ್ ಆಗೋದಕ್ಕೆ. ಆ ನಾಟ್ಗಳನ್ನು ನಾವು ಈ ತೂರಿಸಿರೋ ವೈರಿಂದ ನಾಟನ್ನು ಹಾಕಿ ಡಿಸೈನ್ನ ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಈ ಕಡೆ ಭಾಗದಲ್ಲಿ ಎರಡು ನಾಟನ್ನು ಹಾಕಿ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ನಂತರ ನಾವು ಇದೇ ರೀತಿಯಾಗಿ ಈ ಕಡೆ ಭಾಗದಲ್ಲೂ ಕೂಡ ವೈರ್ನ ತೂರಿಸ್ಕೋಬೇಕಾಗತ್ತೆ. ಎರಡೂ ಕಡೆ ನನಗೆ wire shortage ಇರೋದ್ರಿಂದ ಈ ಭಾಗದಲ್ಲೂ ಕೂಡ ನಾನು ಒಂದು ಮುಕ್ಕಾಲು ಅಡಿಯಷ್ಟು ಇರ್ತಕ್ಕಂಥ ಬ್ಲೂ ಕಲರ್ ವೈರನ್ನು ಈ ರೀತಿ ನಾಟ್ನ ಒಳಭಾಗಕ್ಕೆ ತೂರಿಸ್ಕೋಬೇಕಾಗತ್ತೆ. ನೋಡಿ, ಸಮ್ಟೈಮ್ಸ್ ನಮಗೆ ಈ ರೀತಿ ತೂರಿಸ್ಬೇಕಾದ್ರೆ ವೈರ್ನ ತೂರಿಸೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ. ಇಂಥ ಸಮಯದಲ್ಲಿ ನಾವು ಈ ವೈರನ್ನ ತುದಿ ಏನಿದೆ ಅದನ್ನು ನಾವು ವಿ ಶೇಪ್ ಆಕಾರದಲ್ಲಿ ಸ್ವಲ್ಪ ಕಟ್ ಮಾಡಿಕೊಂಡು ವೈರನ್ನು ನಾವು ತೂರಿಸೋದ್ರಿಂದ ತುಂಬ ಈಸಿಯಾಗಿ ನಾವು ವೈರನ್ನು ತೂರಿಸ್ಕೋಬಹುದು. ಈ ಟಿಪ್ ತುಂಬ ಕಡೆ ನಿಮಗೆ ಹೆಲ್ಪ್ ಆಗುತ್ತೆ. ನೀವು ವೈರ್ ಬ್ಯಾಗ್ನ ಹಿಂಭಾಗಕ್ಕೆ ವೈರ್ನ ತೂರಿಸ್ಬೇಕಾದ್ರೂ ಕೂಡ ವೈರ್ ತೂರ್ತಾ ಇಲ್ಲ ಅಂತ ಅಂದರೆ ಈ ರೀತಿ ವಿ ಶೇಪಲ್ಲಿ ಕಟ್ ಮಾಡಿಕೊಂಡು ತೂರಿಸೋದ್ರಿಂದ ನೋಡಿ ಎಷ್ಟು ಈಸಿಯಾಗಿ ನಾವು ವೈರ್ನ ತೂರಿಸ್ತಿದ್ದೀವಿ ಅಂತ ಈ ರೀತಿ ನಮಗೆ ಹೆಲ್ಪ್ ಆಗುತ್ತೆ. ನಂತರ ನಾವು ಈ ತೂರಿಸಿರ್ತಕ್ಕಂಥ ವೈರಿನಿಂದ ಎರಡು ನಾಟನ್ನು ಹಾಕಿ ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ.
ನೋಡಿ, ಈ wire shortage correction ಈ ಬ್ಯಾಗಿಗೆ ಮಾತ್ರ ಅಂತಲ್ಲ, ನೀವು ಯಾವುದೇ ಬ್ಯಾಗ್ ಹಾಕೊಂಡ್ರೂ ಕೂಡ ನಿಮಗೆ ಕೊನೆಯಲ್ಲಿ ವೈರ್ ಏನಾದರೂ shortage ಆಯಿತು ಅಂತ ಅನ್ನಿಸ್ದಾಗ ಈ ರೀತಿಯಾಗಿ ನೀವು ವೈರ್ನ ಜಾಯಿಂಟ್ ಮಾಡಿಕೊಂಡು ನೀವು ಪೂರ್ತಿಯಾಗಿ ಬ್ಯಾಗ್ನ ಕಂಪ್ಲೀಟ್ ಮಾಡ್ಕೋಬಹುದು. ತುಂಬಾ ನೀಟಾಗಿ ಫಿನಿಶಿಂಗ್ ಕೂಡ ಬರುತ್ತೆ. ನೋಡಿ, ನಾನೀಗ ಪೂರ್ತಿಯಾಗಿ ಡಿಸೈನ್ನ ಕಂಪ್ಲೀಟ್ ಮಾಡ್ಕೋತಾ ಇದ್ದೇನೆ. ವೈರ್ ಬ್ಯಾಗ್ ಹಾಕೋದರ ಬಗ್ಗೆ ನಿಮಗೆ ಏನಾದರೂ ಡೌಟ್ಸ್ಗಳಿದ್ದರೆ, ಯಾವುದಾದ್ರೂ ಸ್ಟೆಪ್ಸ್ಗಳು ಅರ್ಥ ಆಗ್ತಿಲ್ಲ ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ನಾನು ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡ್ಲಿಕ್ಕೆ ಸಾಧ್ಯವಾಗುತ್ತೆ. ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ನಾನು ಪೂರ್ತಿಯಾಗಿ ಡೈಮಂಡ್ ಶೇಪ್ ಡಿಸೈನನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ನೋಡಿ, ನಾನು ವೈರ್ನ ತೂರಿಸ್ಕೊಂಡಿರೋದು ನಿಮಗೆ ಅಷ್ಟಾಗಿ ಎಲ್ಲೂ ಕಾಣಿಸ್ತಾ ಇರೋದಿಲ್ಲ, ನೀಟಾಗಿ ಫಿನಿಶಿಂಗ್ ಕೂಡ ಸಿಗುತ್ತೆ. ನೋಡಿ, ನಾನೀಗ ಪೂರ್ತಿಯಾಗಿ ನಾನು ನನ್ನ ಬ್ಯಾಗ್ ಡಿಸೈನ್ ಏನಿದೆ ಅದನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ಈ ರೀತಿ ನೀವು ಯಾವುದೇ ಬ್ಯಾಗ್ ಆದ್ರೂ ಕೂಡ ಅಷ್ಟೇ wire shortage ಆದಾಗ ಈ ರೀತಿ ಜಾಯಿಂಟ್ ಮಾಡಿಕೊಂಡು ನೀವು ಎಕ್ಸ್ಟ್ರಾ ವೈರ್ನ ನೀವು ಬ್ಯಾಗ್ನ ಫಿನಿಶಿಂಗ್ ಮಾಡ್ಕೋಬಹುದು. ಈಗ ತೂರಿಸಿರ್ತಕ್ಕಂಥ ವೈರ್ಗಳೇನಿದೆ ಹಿಂಭಾಗದಲ್ಲಿ ಅದನ್ನು ನಾವು ಬ್ಯಾಗ್ನ ಹಿಂಭಾಗಕ್ಕೆ ತೂರಿಸ್ಕೋಬೇಕಾಗತ್ತೆ. ನಾನು ಪ್ರೀವಿಯಸ್ ವಿಡಿಯೋದಲ್ಲೆಲ್ಲ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ವೈರ್ ಬ್ಯಾಗ್ ಫಿನಿಶಿಂಗ್ ಆದಮೇಲೆ ಈ ಮಿಕ್ಕಿರ್ತಕ್ಕಂಥ ವೈರ್ಸ್ಗಳನ್ನ ನಾವು ಈ ರೀತಿ ವೈರ್ ಬ್ಯಾಗ್ನ ಹಿಂಭಾಗಕ್ಕೆ ತೂರಿಸ್ಕೋಬೇಕಾಗತ್ತೆ. ಇದು ಕ್ರಾಸ್ ಕಟ್ ಬ್ಯಾಗ್ ಆಗಿರೋದ್ರಿಂದ ನೋಡಿ, ಇಂಟು ಶೇಪ್ ಆಕಾರದಲ್ಲಿ ನಾವು ರೈಟಲ್ಲಿರೋ ವೈರು ಲೆಫ್ಟಿಗೆ ಬಂದು ಲೆಫ್ಟಲ್ಲಿರೋ ವೈರು ರೈಟಲ್ಲಿ ನಾವು ತೂರಿಸ್ಕೋಬೇಕಾಗತ್ತೆ. ಈ ರೀತಿಯಾಗಿ ನಾನು ಪೂರ್ತಿಯಾಗಿ ಫಿನಿಶಿಂಗ್ ಮಾಡಿಕೊಂಡು ನಿಮಗೆ ತೋರಿಸ್ತಾ ಇದ್ದೇನೆ. ನೋಡ್ತಾ ಇರ್ಬೋದು ನೀವೇ ಎಷ್ಟು ನೀಟಾಗಿ ಫಿನಿಶಿಂಗ್ ಬಂದಿದೆ ಬ್ಯಾಗು ಅನ್ನೋದನ್ನು. Wire shortage correction ಕೂಡ ನಾನು ಮಾಡಿಕೊಂಡು ಬ್ಯಾಗ್ನ ಫಿನಿಶಿಂಗ್ ಮಾಡ್ಕೊಂಡಿದ್ದೇನೆ. ನಿಮಗೆ ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ ಎಲ್ಲಿ wire shortage correction ಆಗಿದೆ ಅನ್ನೋದು. ತುಂಬಾ ನೀಟಾಗಿ ಫಿನಿಶಿಂಗ್ ಬರುತ್ತೆ ಬ್ಯಾಗು. ಇದಕ್ಕೆ ನಾನು ಇನ್ನೂ ಕೂಡ ಹ್ಯಾಂಡಲ್ನ ಹಾಕೋಬೇಕಾಗಿದೆ ಫ್ರೆಂಡ್ಸ್. ನೀವೇನಾದರೂ ಹ್ಯಾಂಡಲ್ ಹಾಕೋಬೇಕು ಅಂದರೆ ಈ ರೀತಿ ಸಮ ಮಧ್ಯಕ್ಕೆ ನೀವು ನೋಡಿಕೊಂಡು ವೈರ್ ಬ್ಯಾಗ್ನ ಸಮ ಮಧ್ಯಕ್ಕೆ ನೀವು ಹ್ಯಾಂಡಲ್ನ ಹಾಕೋಬೇಕಾಗತ್ತೆ. ಪ್ರೀವಿಯಸ್ ವೀಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೇನೆ ಹ್ಯಾಂಡಲ್ಸ್ನೆಲ್ಲ ಯಾವ ರೀತಿ ಹಾಕೋದು ಅನ್ನೋದನ್ನು. ಯಾರಾದರೂ ವೀಡಿಯೋಸ್ನ ನೋಡಿಲ್ಲ ಅಂತ ಅಂದರೆ ಹೋಗಿ ನೋಡಿ, ಚೆಕ್ ಮಾಡಿ, ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳಿ. ನಮಸ್ಕಾರ.